ಹೇಳಿ.
ಆರ್ ಸಿ ಬಿ ವಿಜಯೋತ್ಸವ ವೇಳೆ ಈಗ ಹನ್ನೊಂದು ಜನ ಆಘಾತಕ್ಕೊಳಗಾಗಿದ್ದಾರೆ, ಏನ್ ಹೇಳ್ತೀರಿ?
ಇದು ಒಂದು ದೊಡ್ಡ ದುರಂತ. ಇದು ಯಾವುದೇ ಕಾರಣಕ್ಕೂ ಕೂಡ ಇದು ಆಗಿರ್ತಕ್ಕಂಥದ್ದಕ್ಕೆ ಯಾರು ಹೊಣೆ ಅನ್ನೋದಕ್ಕೆ ಅದಕ್ಕೆ ನೋಡಿದಾಗ ಅವ್ರಿಗೆ ಯಾರಿಗೂ ಕ್ಷಮೆ ಇಲ್ಲ ಇದರಲ್ಲಿ. ಇದಕ್ಕೆ ಅದು ಒಂಥರ ಇದನ್ನ ಯಾರ್ದೋ ವಿಜಯೋತ್ಸವನ, ಯಾರ್ದೋ ಗಳಿಕೆಯನ್ನ ಸರ್ಕಾರ ತಂದು ಅಂತ ಹೇಳಿ ಮಾಡ್ಕೊಂಡು ಹೋಗೋದಕ್ಕೆ ಮಾಡಿರ್ತಕ್ಕಂಥ ಅಕ್ಷಮ್ಯ ಅಪರಾಧಗಳು ಇವೆಲ್ಲವೂ ಕೂಡ. ಇವನ್ನ ತಂದು ಅಂತ ಹೇಳಿ ಮಾಡ್ಕೊಂಡು ಹೋಗೋದಕ್ಕೆ ಅದಕ್ಕೆ ಹೋಗಿ ಕಪ್ಪನ್ನ ಎತ್ತೋದು, ಕಪ್ಪನ್ನ ಮುತ್ತಿಡೋದು, ಕಪ್ಪಿಗೆಲ್ಲದನ್ನು ಕೂಡ ಹಗ್ ಮಾಡೋದು ಇರ್ಬೋದು. ಯಾವುದೇ ಒಂದು ನಮ್ಮ ರಾಜ್ಯಕ್ಕೆ ಒಂದು ಬ್ಯಾಂಗ್ಳೂರ್ ಅಂತ ಹೇಳ್ಬಿಟ್ಟು ಒಂದು ಹೆಸರಿದೆ, ಅದಕ್ಕೋಸ್ಕರ ಕರ್ನಾಟಕ ಅಂತ ಹೇಳಿದೆ. ಆ ಕಾರಣಕ್ಕೋಸ್ಕರ ನಾವು ಕೂಡ ಪಾಲ್ದಾರರು. ಕೆ ಎಸ್ ಎನಲ್ಲಿ ನಡೆದಿದೆ. ಕೆ ಎಸ್ ಎಗೆ ಎಷ್ಟು ರೆಸ್ಪಾನ್ಸಿಬಿಲಿಟಿ ಇತ್ತು ಅದಕ್ಕೂ ಕೂಡ ಇನ್ವೆಸ್ಟಿಗೇಷನ್ಗೆ ಕೊಟ್ಟಿದ್ದಾರೆ ಕರ್ನಾಟಕ ಸರ್ಕಾರ. I think ನನ್ನ ಪ್ರಕಾರ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಗೃಹ ಸಚಿವರು directly they are
We at East Point Group of Institutions offer a wide range of courses that provide limitless opportunities, building skills
Over two decades.
responsible for this mishap. ಇದನ್ನ ಹೊಣೆ ಹೊರಬೇಕು. ಮತ್ತು ವಿಶೇಷವಾಗಿ ಉಪಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಬಹಳ ಕಾಳಜಿ ವಹಿಸಿದ್ರು ಅಂತ ಹೇಳಿ ಕಾಣಿಸುತ್ತೆ. ಅದು ರಾಂಗ್ ಸೈಡಲ್ಲಿ ಮಾಡಿದ್ದಾರೆ ಅದನ್ನ. ಅವರು ಇದಕ್ಕೆ ಜಾಸ್ತಿ ಹೆಚ್ಚಿನ ಹೊರೆಯನ್ನು ಅವರು ಹೊರಬೇಕಾಗತ್ತೆ ಮತ್ತು ಅವರು ರಾಜೀನಾಮೆಯನ್ನು ಕೂಡ ಕೊಡಬೇಕಾಗತ್ತೆ. ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಈ ಥರದ ಕೆಲಸಗಳನ್ನ ಯಾರ್ಯಾರ ಮೇಲೂ ಬಿಟ್ಬಿಟ್ಟು ಕರ್ನಾಟಕ ರಾಜ್ಯಕ್ಕೆ ಕೆಟ್ಟ ಹೆಸರು ತರ್ತಕ್ಕಂಥ, ಕರ್ನಾಟಕ ರಾಜ್ಯಕ್ಕೆ ಮಸಿ ಬಳಿತಕ್ಕಂಥ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವುದೋ ಒಂದು ಸಂಸ್ಥೆ ದಂಧೆ ಮಾಡ್ಕೊಂಡು ಹೋಗಿ ನನ್ನ ನಮ್ಮ ಜನಸಾಮಾನ್ಯರ ಯುವಕರ ಭಾವನೆಗಳನ್ನ ದುರುಪಯೋಗ ಮಾಡ್ಕೊಂಡು ಕೆರಳಿಸಿರ್ತಕ್ಕಂಥದ್ದಕ್ಕೆ ಇದು ಅಕ್ಷಮ್ಯ ಅಪರಾಧ. ಹಾಗಾಗಿ ಅದಕ್ಕೆ ಇವಾಗೇನು ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅವ್ರನ್ನ ಇದು ಮಾಡಬೇಕು. ಮತ್ತು ಇವಾಗೇನು ಡಿ ಸಿ ಇಂದ ಇನ್ವೆಸ್ಟಿಗೇಷನ್ ಅಂತ ಹೇಳಿ ಮಾಡಿದ್ದಾರೆ, ಇದು it's a fools work. ಇದು he is directly involved and he is directly responsible. ಅವರಿಗೆ ಇನ್ವೆಸ್ಟಿಗೇಷನ್ ಕೊಡ್ತಾರೆ ಅನ್ನೋದಾದ್ರೆ ಇದು ಯಾವ ತರ? ಆಮೇಲೆ ಪೊಲೀಸ್ ಆಫೀಸರ್ಸ್ನ, ಕಮಿಷನರ್ನ ಸಸ್ಪೆಂಡ್ ಮಾಡಿದ್ದು, ಆಫೀಸರ್ಸ್ನ ಸಸ್ಪೆಂಡ್ ಮಾಡೋದು, ಇವೆಲ್ಲವೂ ಕೂಡ the wrong tactics. You are going to demoralise the entire police department in this. Police ಡಿಪಾರ್ಟ್ಮೆಂಟಿಗೆ directions ಕೊಟ್ಟಿದ್ದಾರೆ ಅನ್ನೋದಾದ್ರೆ, ಪೊಲೀಸ್ ಡಿಪಾರ್ಟ್ಮೆಂಟಿಗೆ ನೀವು ಇದು ಮಾಡಿದ್ದೀರ ಅನ್ನೋದಾದ್ರೆ, then you should take the particular ಸಾರಾಸಗಟು ಎಲ್ಲದನ್ನು ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಹಾಕಿ, ಆಮೇಲೆ ಹೋಗ್ಬಿಟ್ಟು ಗೋವಿಂದರಾಜನ ನೀವು ಎಂಥದ್ದು ರಾಜಕೀಯ ಕಾರ್ಯದರ್ಶಿಯಿಂದ suspend. I don't think Govindaraju partially responsible ಇರ್ಬೋದು, but I think the government is the whole government is responsible. ಇವರಿಗೆ ಜನ ಇದಕ್ಕೆ ಕ್ಷಮಿಸೋದಿಲ್ಲ ಅಂತ ಹೇಳಿ ನಾನು ಭಾವಿಸಿದ್ದೀನಿ.
ಸರ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪತ್ರ ಬಿಡುಗಡೆ ಆಗುತ್ತೆ. ವಿಧಾನಸೌಧದ ಭದ್ರತಾ ಡಿ ಸಿ ಪಿ ಅವರು ನಮಗೆ ಭದ್ರತೆನ ಇಷ್ಟು ಬೇಗ ಕೊಡ್ಲಿಕ್ಕೆ ಆಗೋದಿಲ್ಲ, ಕಾಲಾವಕಾಶ ಕೊಡಿ ಅಂತಾನೆ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ.
ಸಿಬ್ಬಂದಿ ಕೊರತೆ ಇದೆ, ಆ ಸಿಬ್ಬಂದಿ ಕೊರತೆ ಇರೋದಕ್ಕೆ ಭದ್ರತೆ ಸಮಸ್ಯೆ ಆಗುತ್ತೆ ಅನ್ನುವಂಥದ್ದು ಅವ್ರದ್ದೊಂದು ಪತ್ರ.
ಇದೆ ಡಿ ಪಿ ಆರ್ಗೆ ಲೆಟರ್ ಬರೀತಾರೆ, ಆದ್ರೂ ಕೂಡ ಅಷ್ಟು ತರಾತುರಿ ಕಾರ್ಯಕ್ರಮ ಮಾಡಿಸ್ತಾರೆ ಅವರು.
ಹಣ ಇದು ಇವಾಗ ಅವರು ಕೋರ್ಟಿಗೆ ಸಬ್ಮಿಟ್ ಮಾಡಿರೋ ಪ್ರಕಾರ ಅಬೌಟ್ ಸಾವಿರದ ನಾನೂರು ಚಿಲ್ಡ್ರನ್, ಒಂದು ಐನೂರು ಚ ಐನೂರು ಜನನು ಸಿಬ್ಬಂದಿ ಮಾತ್ರ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಸಬ್ಮಿಟ್ ಮಾಡಿದ್ದಾರೆ ಕೋರ್ಟಿಗೆ.
ಸಾವಿರದ ಆರ್ನೂರ ನಲವತ್ತು.
ಮತ್ತು ಎರಡೂವರೆ ಲಕ್ಷ ಮೂರು ಲಕ್ಷ ಜನಕ್ಕೆ ಪಾಪ ಸಾವಿರದ ಐನೂರು ಜನ ಅಥವಾ ಈ ಎರಡು ಸಾವಿರ ಜನನೇ ಅಂತಾನೆ ತಿಳ್ಕೊಳ್ಳಿ. ಪೊಲೀಸ್ ಸಿಬ್ಬಂದಿಗಳು ಯಾರನ್ನ ಏನನ್ನ ನಿಭಾಯಿಸೋದಕ್ಕಾಗತ್ತೆ? ಮತ್ತು K S C A should have thought on this. ಇವಾಗ ಲಾರ್ಡ್ಸ್ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲದನ್ನು ಕೂಡ ನೀವು ವರ್ಲ್ಡ್ ಕಪ್ ನ ಮಾಡಿದಾಗ ಎಂಟೈರ್ ಸ್ಟೇಡಿಯಂ ಲಾನ್ ಮೇಲೆ ಎಲ್ಲರೂ ಕುತ್ಕೊಂಡ್ಬಿಟ್ಟು they celebrate. You should have open the entire gates. ಇದನ್ನ ಮಾಡಕ್ ಹೋಗ್ಬಿಟ್ಟು ಕರ್ನಾಟಕದ ಇದು ನಮ್ಮ ಚರಿತ್ರೆಗೆ ಇದನ್ನ ಮಸಿ ಬಳ್ದಂಗಾಗಿದೆ. ಇದಕ್ಕೆ ಬಹಳ ಬಹಳನೇ ಬೇಜಾರಾಗುತ್ತೆ. ಜೀವ ಕಳ್ಕೊಂಡಿರ್ತಕ್ಕಂಥ ಕುಟುಂಬಗಳು ಇವತ್ತು ಯಾರ್ಯಾರು ಪಾಪ ಸಣ್ಣ ಮಕ್ಕಳುಗಳು ಯಾವುದೋ ಒಂದು ಸಂತೋಷ ಸಂಭ್ರಮವನ್ನ ನೋಡಿ ನಲಿಲಿ ಅಂತ ಹೇಳ್ಬಿಟ್ಟು ಹೋಗಿರ್ತಕ್ಕಂಥದ್ದಕ್ಕೆ ಈ ತರ ಆಗಿರ್ತಕ್ಕಂಥದ್ದು ಬಹಳ ಬಹಳ ದೊಡ್ಡ ತಪ್ಪನ್ನ ಸರ್ಕಾರ ಮಾಡಿದೆ. ಇದಕ್ಕೆ ಮಾನ್ಯ ಗೃಹ ಸಚಿವರು ಕೂಡ ವೆರಿ ಫಸ್ಟ್ ಕ್ಯಾಶುಯಾಲಿಟಿ ಅವರೇ ಆಗ್ಬೇಕು ಅಂತ ಹೇಳಿ ನಾನು ಒತ್ತಾಯಿಸ್ತೀನಿ. ಯಾಕಂದ್ರೆ ಮುಖ್ಯಮಂತ್ರಿಗಳು ಅಲ್ಲಿ ಬರೀ ಪೇಟ ತುರಾಯಿ ಹಾಕ್ಬಿಟ್ಟು ಇದನ್ನ ಮಾಡ್ಬಿಟ್ಟು ವಿಧಾನಸೌಧದ ಮೆಟ್ಲ ಮೇಲೆ ಇದು ಮಾಡೋ ಒಂದು ಪೋಡಿಯಮ್ಮು ಲಾಡ್ಜ್ ಅಲ್ಲಿ ಮಾಡೋದೆಲ್ಲದನ್ನು ಕೂಡ ಒಂದು ಪೋಡಿಯಂ, ನ್ಯಾಷನಲ್ ಇವೆಂಟ್ಸ್ ನ ವರ್ಲ್ಡ್ ಇವೆಂಟ್ಸ್ ನ ನ್ಯಾಷನಲ್ ಒಂದು ಪೋಡಿಯಂ ಮೇಲೆ ಮಾಡ್ತಾರೆ. ಇಲ್ಲಿ ವಿಧಾನಸೌಧದ ಮೆಟ್ಲ ಮೇಲೆ ಇಷ್ಟೆಲ್ಲ ಜನ ಇಟ್ಕೊಂಡು ಇದನ್ನ ಒಂದು ಫೋಟೋ ಸೆಷನ್ ಮಾಡೋ ತರ ಹೋಗ್ಬಿಟ್ಟು ಮಾಡಿರ್ತಕ್ಕಂಥದ್ದು ಎಂತೆಂಥ ದೊಡ್ಡ ಕಾರ್ಯಕ್ರಮಗಳು ವಿಧಾನಸೌಧದ ಮುಂದೆ ಆಗಿದೆ, ಯಾವುದೂ ಕೂಡ ಇಲ್ಲ, ಕರ್ನಾಟಕ ರಾಜ್ಯದಲ್ಲಾಗಿದೆ. ಹಾಗಾಗಿ ಇದಾಗಬಾರ್ದಿತ್ತು, ಇದು ತಪ್ಪು ಅನ್ನೋದನ್ನ ಇದಾಗಿದೆ. ಸೋಮೋಟೋ ಕೋರ್ಟು ಕೋರ್ಟು ಕೂಡ ಇವತ್ತು ಕೇಸನ್ನ ಇದು ಮಾಡ್ಕೊಂಡಿದೆ. I think ಈ ತರ ಸಂದರ್ಭದಲ್ಲಿ ಕೋರ್ಟ್ ಏನ್ ಬುಕ್ ಮಾಡಿದೆ, we should give it to the ಇನ್ನು ಹೈಯರ್ ಅಥಾರಿಟೀಸ್ಗೆ ಇದನ್ನ ಕೊಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಗೌರ್ಮೆಂಟ್, ಕರ್ನಾಟಕ ಗೌರ್ಮೆಂಟ್ ಕೆಳಗಡೆಗೆ ಇದ್ರ ಇನ್ವೆಸ್ಟಿಗೇಷನ್ ನಡಿಬಾರ್ದು. ಇದನ್ನ ಒಂದು ಎಕ್ಸ್ಕ್ಲೂಸಿವ್ ಆಗಿ ಇಂಡಿಪೆಂಡೆಂಟ್ ಆರ್ಗನೈಸೇಷನ್ ಅಲ್ಲಿ ಇದು ಇನ್ವೆಸ್ಟಿಗೇಷನ್ ನಡಿಬೇಕು ಅಂತ ಹೇಳಿ ನಾನು ಒತ್ತಾಯ.